ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವಾಗಂತೂ ಯೂಟ್ಯೂಬಲ್ಲಿ ಬಿಗ್ ಬಾಸ್ ಇದೆ ಒಂಥರ ಚರ್ಚೆ. ಸೊ ಬಿಗ್ ಬಾಸ್ ಬಗ್ಗೆನೇ ಜಾಸ್ತಿ ಮಾತಾಡ್ತಿರ್ತೀವಿ. ಸೊ ಕೆಲವೆಲ್ಲ ಕಮೆಂಟ್ಸ್ ನೋಡಿದೆ. ಆಮೇಲೆ ಆ ಕಮೆಂಟ್ಸಲ್ಲಿ ಆ್ಯಕ್ಚುಲಿ ನಾನು ಹೇಳಬೇಕಾದ್ರೆ, ಈವನ್ ನಾನು ಯಾರ್ದು ಹುಚ್ಚು ಅಭಿಮಾನಿ ಇಲ್ಲ. ಯಾಕಂದರೆ ನಾವು ಏನು ನೋಡಿರ್ತೀವಿ ಅದ್ರ ಬಗ್ಗೆ ಹೇಳ್ತೀವಿ. ಯಾಕಂದರೆ ನಾವು ಯಾರನ್ನೂ ಕೂಡ ನಾವು ಇಲ್ಲಿ ಅಂದರೆ ಇಲ್ಲದನ್ನ ಹೇಳಿಬಿಟ್ಟು ಯಾರನ್ನೂ ನಾವು ಕಡಿಮೆ ಮಾಡ್ತಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನಾವು ಏನಕ್ಕೆ ರಕ್ಷಿತಾ ರಕ್ಷಿತಾ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಯಾಕಂದರೆ ಅವಳನ್ನ ನಾವು ಸ್ಟಾರ್ಟಿಂಗಿಂದನೂ ನೋಡಿದ್ದೀವಿ. ಅವಳು ಎಲ್ಲೂ ಕೂಡ ನಮಗೆ ಚೇಂಜಸ್ ಅಂತ ನಮ್ಗೆ ಅನಿಸ್ಲಿಲ್ಲ. ಆಮೇಲೆ ಇನ್ನೊಂದು ಏನಕ್ಕಂದರೆ, ನಾನು ಏನು ಹೇಳ್ತಾರಲ್ಲ, ನನಗೆ ಅಂದರೆ ಕೆಲವರು ತುಂಬ ಒಂಥರ ಕ್ರೇಜು ಆ ಥರ ಎಲ್ಲ ಇರ್ತಾರೆ ಅಭಿಮಾನಿ ಅಂದರೆ, ಸಾರಿ, ಈವನ್ ಯಾರನ್ನೂ ಆಗಲಿ ಒಂದು ಎತ್ತರಕ್ಕೆ ಇಟ್ಕೊಳ್ಳೋದು ಆ ಥರ ನಾನೇನಿಲ್ಲ. ಏನಂದರೆ ನಾನು ರಕ್ಷಿತಾನ ಏನಕ್ಕೆ ನಾನು ಇಷ್ಟಪಡ್ತೀನಂದರೆ, ಅವಳೊಂದು ಕನ್ನಡ ಪದನ ಮಾತಾಡ್ತಾ ಇರೋದಕ್ಕೆ ನಿಜವಾಗ್ಲೂ ನಾನು ಇಷ್ಟಪಡ್ತೀನಿ. ಈವನ್ ತುಂಬ ಜನ ಮೊನ್ನೆ ಹೋದ ಲಾಸ್ಟ್ ವೀಕಿಂದ ರಕ್ಷಿತನಿಗೆ ತುಂಬ ಬೈತಾ ಇದ್ದೀರಾ. ಯಾಕಂದರೆ ನನಗೆ ಅದಂತೂ ನಿಜಕ್ಕೂ ನಿಜವಾಗ್ಲೂ ನೋಡಲು ಆಗಲಿಲ್ಲ. ಯಾಕಂದರೆ ನಾವು ಪ್ರತಿಯೊಂದನ್ನು ನೋಡಿಬಿಟ್ಟು ಅದನ್ನು ನಾವು ಮಿಸ್ಗೈಡ್ ಮಾಡಿ ಒಂದು ಅಭಿಮಾನಿಗಳಿಗೆ ಮಿಸ್ಗೈಡ್ ಮಾಡ್ತೀವಲ್ಲ, ಅದೇ ಒಂಥರ ಇಷ್ಟ ಆಗಲಿಲ್ಲ. ಇವನ್ ನಾನು ಕಾವ್ಯಂದು ಫ್ಯಾನು. ಇವನ್ ಬಿಗ್ ಬಾಸಲ್ಲಿ ಎಲ್ಲರದ್ದು ನಾವು ಗೇಮ್ ನೋಡ್ತಾ ಇರ್ತೀವಿ, ಎಲ್ಲರೂ ಇಷ್ಟ. ಸೊ ನಾನು ಕಾವ್ಯನೂ ಇಷ್ಟಪಡ್ತೀನಿ, ಯಾಕಂದರೆ ರಕ್ಷಿತನೂ ಇಷ್ಟಪಡ್ತೀನಿ. ರಕ್ಷಿತನ ಸ್ವಲ್ಪ ಜಾಸ್ತಿ ಇಷ್ಟಪಡ್ತೀವಿ, ಯಾಕಂದರೆ ಅವಳ ಒಂದು ಮಾತು ಇದು ತುಂಬ ಇಷ್ಟ ಆಗುತ್ತೆ. ಆಮೇಲೆ ಗಿಲ್ಲಿನೂ ಹಂಗೆ ತುಂಬ ಇಷ್ಟಪಡ್ತೀನಿ. ಈವನ್ ನಾವು ಗಿಲ್ಲಿ ಹೆಸರು ತಗೊಂಡ್ಬಿಟ್ಟು ರಕ್ಷಿತಂಗೆ ಗಿಲ್ಲಿಂದ ಫೇಮ್ ಆಗುತ್ತೆ, ಅವ್ರ ಹೆಸರು ಬಳಸ್ತಾರೆ ಅಂತ ಕೆಲವರು ಅಂತಾರೆ. ದಯವಿಟ್ಟು ಆ ಥರ ಅಲ್ಲ. ಯಾಕಂದರೆ ನಾವು ಒಂದು ವೀಕ್ಷಕರು ಅಷ್ಟೇ. ಸೊ ನಾವೇನು ನೋಡ್ತೀವಿ ಅದನ್ನು ನಾವು ಹೇಳ್ಬೋದು ಅಷ್ಟೇ. ಅದು ಬಿಟ್ಬಿಟ್ಟು ಇಲ್ಲದ್ದು ಹೇಳೋ ಅಂಥದ್ದು ನಮಗೇನು ಆ ಥರ ಏನೂ ಇಲ್ಲ. ಆಮೇಲೆ ಇನ್ನೊಂದು ಏನಂದರೆ, ಕೆಲವು ಕಮೆಂಟ್ಸಲ್ಲಿ ಹೇಳ್ತಿದ್ವಿ ಅಂದರೆ ಕಾವ್ಯನ ಬಗ್ಗೆ ಅಂದರೆ ಇಲ್ಲದ್ದೆಲ್ಲ ಅಂದರೆ ಅವ್ರ ಬಗ್ಗೆ ಬೇಡದ ಒಪಿನಿಯನ್ ಕ್ರಿಯೇಟ್ ಆಗ್ತಿದೆ ಅಂತ. ದಯವಿಟ್ಟು ನಾನು ವೀಕ್ಷಕರಿಗೆ ಒಂದೇ ಹೇಳ್ತಾ ಇರೋದು, ಸೊ ನಾವಿಲ್ಲಿ ಬೇಡದ ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇಲ್ಲ. ಯಾಕಂದರೆ ಬಿಗ್ ಬಾಸಲ್ಲಿ ಏನಾಗುತ್ತೆ ಅಂದರೆ, ಅವರು ಒಂದು ಕಾವ್ಯನೂ ಒಂದು ಮನೆ ಮಗಳು, ರಕ್ಷಿತನೂ ಒಂದು ಮನೆ ಮಗಳು. ಆಮೇಲೆ ಯಾಕಂದರೆ ಕೆಲವರಿಗೆ ಕಾವ್ಯ ನೇಚರ್ ಇಷ್ಟ ಆಗ್ಬೋದು, ಕೆಲವರಿಗೆ ರಕ್ಷಿತನ ನೇಚರ್ ಇಷ್ಟ ಆಗ್ಬೋದು. ಸೊ ನಮಗೆ ರಕ್ಷಿತನ ನೇಚರ್ ಇಷ್ಟ ಆಗುತ್ತೆ. ಸೊ ನಾವು ರಕ್ಷಿತನ ಇಷ್ಟಪಡ್ತೀವಿ, ಈವನ್ ಕಾವ್ಯನೂ ಇಷ್ಟಪಡ್ತೀವಿ. ಈವನ್ ಆ ಸ್ಟಾರ್ಟಿಂಗ್ ವೋಟಿಂಗ್ ಇರುವಾಗ ನಾವು ಕಾವ್ಯಂಗೆ ಹಾಕಿದ್ದೀವಿ, ಆಮೇಲೆ ಗಿಲ್ಲಿಗೂ ಹಾಕ್ತೀವಿ, ಆಮೇಲೆ ಮಾಳು ಆಗಲಿ ರಘು ಆಗಲಿ ಪ್ರತಿಯೊಬ್ಬರಿಗೂ ನಾವು ಈವನ್ ಸೂರಜ್ ಅವರಾಗಲಿ ಪ್ರತಿಯೊಂದಕ್ಕೂ ಹಾಕ್ತೀವಿ. ಆಮೇಲೆ ನೀವೊಂದು ಅಬ್ಸರ್ವ್ ಮಾಡಿ, ಮೊನ್ನೆ ಇನ್ನೊಂದೇನೆಂದರೆ ಈವನ್ ಸೀಕ್ರೆಟ್ ರೂಮಲ್ಲಿ ಇರಬೇಕಾದ್ರೆ ಸುದೀಪ್ ಸರ್ದು ಎಪಿಸೋಡ್ ಇರಬೇಕಾದ್ರೆ ಧ್ರುವಂತ್ ಹತ್ರ ಡೈರೆಕ್ಟಾಗಿ ಕೇಳ್ತಾರೆ, ನೀವು ಬಿಗ್ ಬಾಸ್ ಮನೆಗೆ ವಾಪಸ್ ಹೋಗ್ತೀರಾ ಅಂತ ಕೇಳ್ತಾರೆ. ಆಮೇಲೆ ರಕ್ಷಿತಾ ಅಂತೂ ಹೌದು ಹೋಗೋಣ ಅಂದರೆ, ಧ್ರುವಂತಂತೂ ಹರ್ಕಿಸ್ ಒಪ್ತಿರ್ಲಿಲ್ಲ, ಬೇಡ ಹೋಗೋದು ಬೇಡ, ನಾವು ಇಲ್ಲಿಂದಲೇ ಡೈರೆಕ್ಟಾಗಿ ಫೈನಲಿಗೆ ಹೋಗ್ಬೋದು ಅಂತ. ಬಟ್ ರಕ್ಷಿತಾ ಹೇಳ್ತಾಳೆ, ಗೇಮ್ ಆಟ ಆಡ್ಬಿಟ್ಟು ನಾವು ಹೋದರೆ ಚೆನ್ನಾಗಿರುತ್ತೆ, ಇಲ್ಲಿಂದ ಹೋದರೆ ಏನು ಚೆನ್ನಾಗಿರುತ್ತೆ ಅಂತ. ಸೊ ಈ ಥರ ಎಲ್ಲ ನಮಗೆ ನೇಚರ್ ರಕ್ಷಿತಂದು ಇಷ್ಟ ಆಗುತ್ತೆ. ಯಾಕಂದರೆ ಅವಳು ಹಿಂದೆ ಮುಂದೆ ಆ ಥರ ಏನೂ ಮಾತಾಡ್ತಿರಲ್ಲ. ಸೊ ನಮ್ಗೆ ಅದನ್ನು ಇಷ್ಟ ಆಗ್ತಿರುತ್ತೆ. ಸೊ ಹಾಗಾಗಿ ನಾವು ಅವ್ರನ್ನ ಇಷ್ಟಪಡ್ತೀವಿ ಬಿಟ್ಟರೆ ನಾವಿಲ್ಲಿ ಬೇರೆಯವ್ರನ್ನ ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅಂತ ಖಂಡಿತ ಆ ಥರ ದಯವಿಟ್ಟು ತಿಳ್ಕೊಬೇಡಿ. ಯಾಕಂದರೆ ನಾವು ಎಲ್ಲೂ ಕೂಡ ನನ್ನ ಸೋಷಿಯಲ್ ಮೀಡಿಯಾದಲ್ಲಾಗಲಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಾಗಲಿ ನಾನು ಎಲ್ಲೂ ಕೂಡ ಬೇರೆಯವರ ವಿಚಾರನ ನಾವು ಕೆಟ್ಟದಾಗಿ ಸ್ಪಾಯ್ಲ್ ಮಾಡ್ತಾ ಇಲ್ಲ. ಕೆಲವರು ಅಲ್ಲಿ ಯಾರು ಮಧ್ಯೆ ಮಧ್ಯೆ ಸೇರಿಬಿಟ್ಟು ಅವರೇ ಅದನ್ನು ಕ್ರಿಯೇಟ್ ಮಾಡಿಬಿಟ್ಟು ಅವ್ರೇನು ಮಾಡ್ತಾರೆ, ಅದು ಇಲ್ಲದ್ದು ಸುಮ್ಮನೆ ಕಮೆಂಟ್ಸ್ನ ಕ್ರಿಯೇಟ್ ಮಾಡ್ತಿರ್ತಾರೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲರೂ ಪಾಪ ಒಂದು ಬಿಗ್ ಬಾಸಲ್ಲಿ ಗೆಲ್ಲಬೇಕು ಅಂತ ಒಂದು ಬಿಗ್ ಬಾಸ್ ಮನೆಯೊಳಗಡೆ ಬಂದಿರ್ತಾರೆ, ಎಲ್ರಿಗೂ ಆಸೆ ಇರುತ್ತೆ. ಸೊ ಈವನ್ ಈಗ ಆಸೆ ಇದ್ದಾಗ ಅವ್ರನ್ನ ಗೇಮ್ ಆಟ ಆಡ್ತಿರ್ತಾರೆ. ಸೊ ಕೆಲವ್ರದ್ದೊಂದು ಸ್ಟ್ರಾಟಜಿ ಇರುತ್ತೆ, ಅಂದರೆ ನಾವು ಈ ಥರ ಮಾಡಿಬಿಟ್ಟು ಹೀಗೆ ಹೋಗ್ಬೋದು ಅಂತ ಇರುತ್ತೆ. ಬಟ್ ರಕ್ಷಿತಂದು ಏನಿರುತ್ತೆ ಅಂದರೆ, ಅವಳು ನೇರ ನೋಡಿ ಅವಳು ಏನು ಅನಿಸಿರುತ್ತೆ ಅವಳು ಅಲ್ಲಿ ಆ ಕ್ಷಣ ಹೇಳಿಬಿಡ್ತಾಳೆ. ಯಾಕಂದರೆ ಅವಳದು ಆ ಹಿಂದಿಂದ ಅವರಿಗೆ ಇದಿತ್ತು ಅಂತ ಅವಳು ಎಲ್ಲೂ ತೋರಿಸ್ಲಿಲ್ಲ. ಈಗ ಮೊನ್ನೆ ಸೀಕ್ರೆಟ್ ರೂಮಿಂದ ಬಂದ ನೆಕ್ಸ್ಟ್ ಇದರಲ್ಲಿ ಅವಳು ಬಲೂನ್ ಹೊಡೆಯೋದ್ರಲ್ಲಿ ಅಶ್ವಿನಿ ಅವ್ರು ಬಲೂನ್ ಹೊಡಿತಾಳೆ. ಅವಳು ಹೋಗ್ಬಿಟ್ಟು ಕಾವ್ಯನ ಬಲೂನ್ ಹೊಡೆದಿರಲ್ಲ. ಬಟ್ ಕಾವ್ಯಂಗೆ ನಾವು ಏನಕ್ಕೆ ಒಂದೊಂದ್ಸಲ ಅಂದರೆ ಸ್ಮಾಲೇ ಮ್ಯಾಟ್ರ್ ಆಗಿರುತ್ತೆ, ಬಟ್ ನಮ್ಗೆ ನೋಡೋರಿಗೆ ವೀಕ್ಷಕರಿಗೆ ಏನಾಗುತ್ತೆ ಅಂದರೆ ಡೈರೆಕ್ಟ್ ಅಂದರೆ ಏನು ಹೇಳ್ತಾರೆ, ಕ್ಯಾಪ್ಟನ್ಸಿಯಲ್ಲಿ ಕಾವ್ಯಂಗೆ ಒಂದು ಅಪರ್ಚುನಿಟಿ ಇರುತ್ತೆ, ಡೈರೆಕ್ಟಾಗಿ ನಾಮಿನೇಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ರಕ್ಷಿತನ್ ಮತ್ತು ಅಶ್ವಿನಿ ಅವ್ರನ್ನ ನಾಮಿನೇಟ್ ಮಾಡ್ತಾಳೆ. ಸೊ ಒಂದು ಬಿಗ್ ಬಾಸ್ ಮನೇಲಿ ಅವರಿಬ್ಬರು ಚೆನ್ನಾಗೇ ಆಟ ಆಡ್ತಾರೆ ತಾನೇ. ಸೊ ಅಲ್ಲಿ ಕಾವ್ಯವ್ರು ಅವ್ರನ್ನ ನಾಮಿನೇಟ್ ಮಾಡ್ದಂದಾಗ ಅಲ್ಲೂ ಕೂಡ ನಮ್ಗೊಂದು ಸ್ವಲ್ಪ ಅಂದರೆ ಏನು ಹೇಳ್ತಾರೆ, ಓ ಇವ್ರಿಗೆ ಒಂಥರ ಅವ್ರ ಮೇಲೆ ಗ್ರಜ್ಜಿರುತ್ತೆ ಆ ಥರ ಅಂತ ಊಹೆ ಆಗುತ್ತೆ. ಬಟ್ ಈಗ ಫ್ಯಾಮಿಲಿ ರೌಂಡ್ ಸ್ಟಾರ್ಟ್ ಆಗೋಗಿದೆ. ಸೊ ಫ್ಯಾಮಿಲಿ ರೌಂಡ್ ನೋಡ್ಬೇಕಾದ್ರೆ ನಿಜವಾಗ್ಲೂ ಅವರೆಲ್ಲ ಒಬ್ರೊಬ್ರು ಮನೆದು ಅವರು, ಈಗ ಸೂರಜ್ ಆಗಲಿ, ಇವನ್ ಇವತ್ತು ಇವಾಗ ರಕ್ಷಿತಾ ಅವ್ರ ಮನೆಯವರು ಬಂದು, ಸೊ ಅದೆಲ್ಲ ನೋಡ್ಬೇಕಾದ್ರೆ ನಮಗೇನು ಅನ್ನಿಸುತ್ತೆ ಅಂತ ಹೇಳಿದರೆ, ಸೊ ನೋಡಿ ಅವರು ಒಂದು ಈಗ ಒಂದು 2-3 ಮಂತಿಂದ ಮನೆ ಬಿಟ್ಟಿರ್ತಾರೆ. ಸೊ ಅವ್ರದ್ದು ಫ್ಯಾಮಿಲಿ ಬಾಂಡಿಂಗ್ ಹೆಂಗಿರುತ್ತೆ, ಎಲ್ಲೋ ಕೆಲವು ಅಂದರೆ ಎಲ್ಲೋ ಒಂದು ಏನು ಹೇಳ್ತಾರಲ್ಲ, ಒಂದು 100ಗೆ 10% ಜನ ಮಾತ್ರ ಸುಮ್ಮನೆ ಏನು ಹೇಳ್ತಾರೆ, ಏನೇನೋ ಒಂದು ಬಂದುಬಿಟ್ಟು ಇಲ್ಲದ್ದು ಕ್ರಿಯೇಟ್ ಮಾಡಿಬಿಟ್ಟು ಅವರು ಅದನ್ನು ಸ್ಪಾಯ್ಲ್ ಮಾಡ್ತಿದ್ದಾರೆ. ಇವಾಗ ನೋಡಿ, ಇವಾಗ ಪಾಪ ರಕ್ಷಿತಂಗೆ ಒಂದು ಒಂದು ಸೀಕ್ರೆಟ್ ರೂಮಿಂದ ಬಂದಾಗ ಅವಳು ಹಾಗೆ ಈ ಥರ ಆ ಥರ ಅಂತ. ಈಗ ದಯವಿಟ್ಟು ನಾನು ಹೇಳ್ತಿರೋದು, ಯಾವ ಹೆತ್ತ ತಾಯಿ ಅವಳು, ಯಾಕಂದರೆ ಅವಳು ಒಂದು ಯಾವ ತಾಯಿ ಒಂದು ಮಗಳು ಅಥವಾ ಇನ್ನೊಬ್ಬ ಆಗಲಿ, ಅವು ಯಾವ ಹೆತ್ತು ಆ ಮಗನ ಯಾವ ತಾಯಿ ಎತ್ತಿದಾರೋ, ಸೊ ನಾವು ಯಾಕೆ ಆ ಥರ ಕೆಟ್ಟದಾಗಿ ಯಾಕೆ ಬಿಂಬಿಸಬೇಕು? ಸೊ ಯಾಕಂದರೆ ನಮ್ಮ ಮನ್ಸು ಹಂಗೈತೆ, ಯಾಕಂದ್ರೆ ನಾನು ಒಂದು ತಾಯಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಯಾಕಂದರೆ ಆ ಕಮೆಂಟ್ಸ್ ಎಲ್ಲ ನೋಡ್ಬೇಕಾದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ನೀವು ಒಂದು ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಅದನ್ನು ಒಂದು ಏನು ಹೇಳ್ತಾರಲ್ಲ, ಒಬ್ಬರನ್ನ ಸಡನ್ನಾಗಿ ಒಬ್ಬರ ಕಮೆಂಟಿಂದ ಒಬ್ಬರನ್ನ ಅಳತೆ ಮಾಡಬೇಡಿ, ದಯವಿಟ್ಟು ಅಳತೆ ಮಾಡಬೇಡಿ. ಅದು ಏನು ಎತ್ತ ಅಂತ ಹೇಳ್ಬಿಟ್ಟು ಒಂದು ಒಂದು ಯಾಕಂದರೆ ಪ್ರೋಮೋ ಬಿಟ್ಟಿರ್ತಾರೆ, ಈ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ವೀಡಿಯೋಸ್ ಬರ್ತಾ ಇರ್ತವೆ. ಸೊ ಎಲ್ಲ ವೀಡಿಯೋನೂ ನೋಡಿ, ಎಲ್ಲ ವೀಡಿಯೋ ನೋಡಿದಾಗ ನಿಮ್ಮ ಡಿಸಿಷನ್ ಹೇಳ್ಬೋದು. ಬಿಟ್ಟರೆ ಯಾವುದೋ ಒಬ್ಬ ಒಂದು ಒಂದು ಕಮೆಂಟ್ ಹಾಕ್ತಾನಂತ ಹೇಳಿದ್ರೆ ಅದೇ ಕಮೆಂಟಿಗೆ ರಿಪ್ಲೈ ಹಾಕ್ಕೊಂಡು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೇಳೋ ಬದಲು ದಯವಿಟ್ಟು ಆ ಪಾಪ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ ಇದೆಲ್ಲ ನೋಡಿದಾಗ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೋದು, ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ರಕ್ಷಿತಾ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ರಕ್ಷಿತಂದು ಯಾಕಂದರೆ ನಮಗೆ ಏನಕ್ಕೆ ಇಷ್ಟಪಡ್ತೀವಿ ರಕ್ಷಿತಂದು ಮತ್ತು ಮತ್ತು ಹೇಳ್ತಾ ಇದ್ದೀನಿ. ಅವಳು ರಕ್ಷಿತಾ ಯಾಕಂದರೆ ಅವಳು ಏನಿದ್ರು ಕೂಡ ಆವಾಗಲೇ ಹೇಳ್ತಾಳೆ, ನಮ್ಗೆ ಅದಕ್ಕೊಂದು ತುಂಬ ಇಷ್ಟ ಆಗುತ್ತೆ. ಅದು ಬಿಟ್ಬಿಟ್ಟು ನಾನು ಯಾರ್ದು ಹುಚ್ಚು ಅಭಿಮಾನಿ ಅಂತೂ ಖಂಡಿತ ಅಲ್ಲ. ನಾನು ಇಷ್ಟು ವರ್ಷದಲ್ಲಿ ನಾನು ಬಿಗ್ ಬಾಸ್ ಸೀಸನ್ ನೋಡ್ತಾ ಇರೋದೇ ಈ ವರ್ಷ ಮಾತ್ರ ನಾನು ನೋಡ್ತಾ ಇರೋದು ಬಿಗ್ ಬಾಸ್ ಸೀಸನ್ ನೋಡಿ. ಅದು ಎಸ್ಪೆಷಲಿ ರಕ್ಷಿತಾ ಆ್ಯಂಡ್ ಗಿಲ್ಲಿ. ಅಂದರೆ ಗಿಲ್ಲಿಯ ಕಾಮಿಡಿ ಇಷ್ಟ, ರಕ್ಷಿತನ ಮಾತಾಡೋ ಶೈಲಿ ಇಷ್ಟ. ಸೊ ಇದೆರಡಕ್ಕೋಸ್ಕರ ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಸೊ ನನಗೇನು ಅನಿಸುತ್ತೋ ಅದನ್ನ ಹೇಳ್ತಾ ಇದ್ದೀನಿ ಬಿಟ್ಟರೆ ನಾನು ದಯವಿಟ್ಟು ಯಾರ ಬಗ್ಗೆನೂ ಏನು ಹೇಳ್ತೀವಲ್ಲ, ಯಾರ ಇದ್ರೂ ನಾವು ಇಮೇಜ್ ಹಾಳು ಮಾಡೋಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಆಮೇಲೆ ನಾನು ಕಮೆಂಟ್ಸಿಗೆ ನಾನು ನೋಡಿದರೆ, ಅಂದರೆ ನಾನು ಅದಕ್ಕೆ ಆನ್ಸರ್ ಮಾಡ್ಬೋದು ಅಂದಿದ್ರೆ ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಧನ್ಯವಾದ.